ಎಷ್ಟು ಬಹಳ ಜನ ಇಲ್ಲಿದ್ದಾರೆ ನೋಡಿ ಪೊಲೀಸರು ಎಲ್ಲ ಇಲ್ಲಿ ಇದ್ದಾರೆ ನಾವೆಷ್ಟು ಜನ ಇದ್ದೀರಿ ಜನ ಇದ್ದೀರಾ ನಲವತ್ತು ಜನ ಇದ್ದೀರಿ ಪೊಲೀಸ್ ನಾವೆಲ್ಲ ನಾವು ನಲವತ್ತೇ ಜನ ಇಲ್ಲಿರೋದು ನೋಡಿ ಪೊಲೀಸರು ಒಂದು ನೂರೈವತ್ತು ಜನ ಇದ್ದಾರೆ ಒಂದು ನಾಲ್ಕೈದು ಬಸ್ಗಳು ತಂದಿದ್ದಾರೆ ಗನ್ಗಳು ಇಟ್ಕೊಂಡ್ ಬಂದಿದ್ದಾರೆ ಲಾಠಿಗಳು ಇಟ್ಕೊಂಡ್ ಬಂದಿದ್ದಾರೆ ನಮ್ಗೆ ಈ ಏನೋ ಬೇವಸಿ ಸರ್ಕಾರ ಅಂತ ಏನಂತಾರೆ ನನಗೆ ಗೊತ್ತಿಲ್ಲ ದರಿದ್ರ ಸರ್ಕಾರ ಈ ಪೊಲೀಸರನ್ನ ಅವತ್ತು ಅಲ್ಲಿ ಆಯೋಜನೆ ಮಾಡಿದ್ರೆ ಸಾವನ್ನ ಉಳಿಸ್ಬೋದಾಯ್ತು ಅಮಾಯಕ ಆ ವಿದ್ಯಾರ್ಥಿಗಳ ಬದುಕನ್ನ ಉಳಿಸ್ಬೋದಾಯ್ತು ದೇಶ ಕಟ್ಟುವಂತ ಆ ವಿದ್ಯಾರ್ಥಿಗಳಿಗೆ ಜೀವನವನ್ನ ಕೊಡ್ಬೋದಾಯ್ತು ಅದನ್ನ ಮಾಡಲಿಲ್ಲ ಇವತ್ತು ಸರ್ಕಾರ ಇವತ್ತು ನಮಗೆ ನೋಡಿ ಅರೆಸ್ಟ್ ಮಾಡ್ತಾರೋ ಬಿಡ್ತಾರೋ ಇನ್ನೂ ಗೊತ್ತಿಲ್ಲ ನಮಗೆ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ನಾವು ಪರ್ಮಿಷನ್ ಕೊಟ್ಟಿಲ್ಲ ಪರ್ಮಿಷನ್ ಕೊಟ್ಟಿಲ್ಲ ಕೆಎಸಿಎ ಸ್ಟೇಡಿಯಂ ಅಲ್ಲಿ ನಾವು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನಿಮ್ ಯೋಗ್ಯಕ್ಕೆ ಅಷ್ಟು ಬೆಂಕಿ ಇಟ್ಟರು ಪರ್ಮಿಷನ್ ಕೊಡಿ ನಾವು ಈಗ ಯಾವುದೋ ಹೋರಾಟಕ್ಕೆ ನಾವು ಪರ್ಮಿಷನ್ ಇಲ್ದಿರೋ ಬಂದ್ರೆ ನೂರು ಬಸ್ಗಳು ತಂದಿಸ್ತೀರಾ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ತೀರಾ ಕರ್ಫ್ಯೂ ಹಾಕ್ತೀರಾ ನೀವು ಪರ್ಮಿಷನ್ ಕೊಟ್ಟಿಲ್ಲ ತಾನೇ ಎ ಹಾಕ್ಬೇಕಾಯ್ತು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಯಾಕೆ ಮಾಡಲಿಲ್ಲ ಯಾರು ಹೇಳಿದ್ರು ಸ್ವತಃ ನಿಮ್ಮ ಉಪಮುಖ್ಯಮಂತ್ರಿ ಹೋಗಿ ಅಲ್ಲಿ ಆರ್ ಸಿ ಬಿ ಬಾವುಟ ಹಿಡ್ಕೊಂಡು ಏನ್ ತಿರುಗಿಸಿದ್ದು ತಿರುಗಿಸಿದ್ದೆ ಅದು ಹೇಳಿದ್ರು ಈಗಾಗಲೇ ಅಲ್ಲ ಮಲ್ಯ ಆ ರಾಯಲ್ ಚಾಲೆಂಜ್ ಗೆ ಬಾಟಲ್ಗೆ ಪ್ರಮೋಷನ್ಗೆ ಮಾಡಿದಂತ ಒಂದು ಟೀಮ್ ಇದು ಈಗ ಹೊಸದಾಗಿ ಉಟ್ಕೊಂಡಿದ್ದಾರೆ ಇವರು ಅಂಬಾಸಿಡರ್ ಆಗಿ ನಮ್ಮ ಲೀಡ್ರ್ ಹೇಳ್ತಾ ಇದ್ರು ಮೊದಲ ಆರ್ ಸಿ ಬಿ ಮಲ್ಯದ್ದು ರಾಯಲ್ ಚಾಲೆಂಜ್ ಅದು ಈಗ ರಿಯಲ್ ಆರ್ ಅಂದ್ರೆ ರಿಯಲ್ ಸಿ ಅಂದ್ರೆ ಕಲ್ಫ್ರಿಟ್ ಬಿ ಅಂದ್ರೆ ಆಫ್ ಬೆಂಗಳೂರು ರಿಯಲ್ ಕಲ್ಫ್ರಿಟ್ ಆಫ್ ಬೆಂಗ್ಳೂರ್ ಇವರಿಬ್ರು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆರ್ ಸಿ ಬಿ ಅಂದ್ರೆ ರಿಯಲ್ ಕಲ್ಫ್ರಿಟ್ ಆಫ್ ಬೆಂಗ್ಳೂರು ರಿಯಲ್ ಕಲ್ಫ್ರಿಟ್ ಆಫ್ ಬೆಂಗಳೂರು ಇವ್ರ ಮೇಲೆ ಕೇಸೇ ಆಗ್ತಾ ಇಲ್ಲ ಇನ್ನ ಈಗ ತೂಗು ಗತ್ತಿ ಯಾರ ಮೇಲೆ ಬರ್ತೈತೆ ಕಮಿಷನರ್ ಆಯ್ತು ಡಿ ಸಿ ಪಿ ಆಯ್ತು ಇನ್ನು ವಿಧಾನಸೌಧ ಕಡೆ ತಿರ್ಕತೈತೆ ನೋಡಿ ಬೇಕಂತ ಯಾವ ಪೊಲೀಸು ನಮ್ಮ ರಕ್ಷಣೆ ನನ್ನ ಯಾರೋ ಹೇಳ್ತಾ ಇತ್ತು ಸಾರ್ ಇವ್ರು ವಿಧಾನಸೌಧಕ್ಕೆ ಬರಬೇಕಾದ್ರೆ ರಕ್ಷಣೆ ಕೊಡಬೇಕು ಮನೆಗೆ ಹೋಗ್ಬೇಕಾದ್ರೆ ರಕ್ಷಣೆ ಕೊಡಬೇಕು ಕಾರ್ಯಕ್ರಮಕ್ಕೆ ರಕ್ಷಣೆ ಕೊಡಬೇಕು ನಮ್ಮ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ನಮ್ಮ ರಕ್ಷಣೆಗೆ ಯಾರು ಸಾರ್ ಅಂತ ಕೇಳ್ತಾ ಇದ್ರು ವಿ ಆರ್ ವಿತ್ ಪೊಲೀಸ್ ನಾವು ಈ ಇಶ್ಯೂಗೆ ಸಂಬಂಧಪಟ್ಟಂತೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನಿಮ್ಮ ಜೊತೆ ಇರ್ತೀರಿ ಪೊಲೀಸರ ಜೊತೆ ಇರ್ತೀರಿ ಪೊಲೀಸರ ಜೊತೆ ನಾವು ನಿಂತೀರಿ ಪರವಾಗಿ ಫೈಟ್ ಮಾಡ್ತೀರಿ ಯಾಕಂದ್ರೆ ನೀವು ತಪ್ಪಿತಸ್ಥರ ಅಲ್ಲ ಇದರಲ್ಲಿ ನಿಮ್ ಪಾತ್ರ ಏನು ಇಲ್ಲ ಕ್ಲಿಯರ್ ಆಗೇ ಬರೆದಿದ್ದಾರೆ ಯಾರೋ ನಮ್ಮ ವಿಧಾನಸೌಧ ಡಿಸಿಪಿ ಲೆಟರ್ ಬರೆದಿದ್ದಾರೆ ಕ್ಲಿಯರ್ ಆಗಿ ಒನ್ ಒಂದೇ ಪಾಯಿಂಟ್ ಒನ್ ಟೂ ತ್ರೀ ಫೋರ್ ಏನ್ ಬರೆದಿದ್ದಾರೆ ಇಲ್ಲಿ ಭದ್ರತೆಯನ್ನ ಕೊಡುವಂಥದಕ್ಕೆ ನಮ್ಮಲ್ಲಿ ಮೆನ್ನಿಲ್ಲ ಸಿಬ್ಬಂದಿ ಇಲ್ಲ ಮಾಡಿದ್ರೆ ನೀವು ಸಿಬ್ಬಂದಿ ಇಲ್ಲ ಅಂದಮೇಲೆ ನೀವೇಂ ಕಾರ್ಯಕ್ರಮ ಮಾಡಿದ್ರಿ ಒಂದು ಸರ್ಕಾರ ನಡೆಯೋದು ಕಾನೂನು ಪ್ರಕಾರ ನಡಿಬೇಕು ಒಬ್ಬ ಕಾನೂನು ಪಾಲನೆ ಮಾಡುವಂತ ಒಬ್ಬ ಅಧಿಕಾರಿ ಆಗಲ್ಲ ಅಂತ ಕೊಟ್ಟ ಮೇಲೆ ನೀನು ಹೆಂಗಯ್ಯ ಮಾಡಿದೆ ಕಾರ್ಯಕ್ರಮನ ಯಾವ ಕಾನೂನು ಅಡಿ ಏನ್ ಮಾಡಿದೆ ನೀನ್ ಕಾರ್ಯಕ್ರಮ ಯಾವ ಎ ನೋ ರೈಟ್ ಒಬ್ಬ ಕಾನೂನು ಪಾಲಕ ಕೊಟ್ಟಂತ ಒಂದು ಆದೇಶವನ್ನ ಯಾರೇ ಇದ್ರು ಯಾಕಂದ್ರೆ ನೀವು ನೋಡಿದ್ರೆ ಒಬ್ಬ ಮುಖ್ಯಮಂತ್ರಿ ಇರ್ಬೇಕಾದ್ರೆ ಒಬ್ಬ ಕಾನ್ಸ್ಟೇಬಲ್ ಹೋಗಿ ಯಾರು ಯಾಕೆ ಅದು ಕಾನೂನು ಹಂಗೆ ಹೇಳ್ತೈತೆ ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ ಕಾನ್ಸ್ಟೇಬಲ್ ಪಾಪ ನಮ್ಮ ರವಿ ಏನು ಮಾತಾಡಲಿಲ್ಲ ವಿಧಾನ ಪರಿಷತ್ತಲ್ಲಿ ಏನು ಮಾತಾಡಿಲ್ಲ ಏನ್ ಓಡಾಡಿಸಿದ್ದು ಓಡಾಡ್ಸಿದ್ದೆ ಹಾ ಹಾ ಬೆಳಗ್ಗೆ ರಾತ್ರಿ ಬೆಳಗ್ಗೆ ರಾತ್ರಿ ಹಾಕೊಂಡು ಬಾರಿ ಗೀರಿ ಎಲ್ಲ ಕಡೆ ಸುತ್ತ ಅಷ್ಟಲ್ಲ ಈಗ ಹನ್ನೊಂದು ಜನ ಹನ್ನೊಂದು ಜನ ಮರ್ಡರ್ ಮಾಡಿದ್ದೀರಾ ಸರ್ಕಾರದ ಪ್ರಾಯೋಜ ಕೊಲೆ ಇದು ಹನ್ನೊಂದು ಜನ ನಿಮ್ಗೇನ್ ಮಾಡಬೇಕು ನಿಮ್ಗೆ ಯಾವ ಕಾರಿ ತೋರಿಸ್ಬೇಕು ಯಾವ ಕಬ್ಬಿನ ಗದ್ದೆಕ್ಕೂ ತೋರಿಸ್ಬೇಕು ಯಾವ ಇಟ್ಕೆ ಫ್ಯಾಕ್ಟ್ರಿ ತೋರಿಸ್ಬೇಕು ಹೇಳಿ ನಾವು ನ್ಯಾಯ ಕೇಳ್ತಾ ಇದ್ದೀರಿ ರವಿನೂ ಎಂಎಲ್ಎನೆ ನೀವು ಎಂಎಲ್ಎನೆ ರವಿಗೊಂದು ಕಾನೂನು ನಿಮ್ಗೊಂದು ಕಾನೂನು ಇದೆಯಾ ಒಬ್ಬ ಅಧಿಕಾರಿ ರಿಪೋರ್ಟ್ ಕೊಟ್ಟ ಮೇಲೆ ಮಾಡಕ್ ಸಾಧ್ಯನೇ ಇಲ್ಲ ರೀ ಕಾನೂನು ಪ್ರಕಾರ ಮುಖ್ಯಮಂತ್ರಿಗಲ್ಲ ಯಾರಿಗೂ ಅಧಿಕಾರನೇ ಇಲ್ಲ ಒಬ್ಬ ಅಧಿಕಾರಿ ನನ್ನ ಕೈಲಿ ಆಗಲ್ಲ ಇಲ್ಲಿ ಅಂತ ಮೇಲೆ ನೀವು ಹೆಂಗೆ ಮಾಡಿದ್ರಿ ಕಾರ್ಯಕ್ರಮ ಇದು ಈ ಹನ್ನೊಂದರ ಜನರ ಸಾವಿನ ಮೇಲೆ ನೀವು ರಾಜ್ಯವನ್ನು ಆಳಕ್ಕಾಗಲ್ಲ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ ಹನ್ನೊಂದು ಜನ ಸಾವಿನ ಮೇಲೆ ವಿದ್ಯಾರ್ಥಿಗಳ ಸಾವಿನ ಮೇಲೆ ರಾಜ್ಯವನ್ನು ಆಳಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ಆ ಯೋಗ್ಯತೆಯನ್ನ ಕಳ್ಕೊಂಡಿದ್ದೀರಾ ನೀವು ಕಾನೂನು ಪ್ರಕಾರನೂ ಕೂಡ ಅಪರಾಧಿ ಆಗಿದ್ದೀರಾ ನೀವೇ ಹಾಕಿದ್ದೀರಾ ಇವತ್ತು ನಮ್ಮ ಹೇಳಿದ್ದೀರಾ ನಮ್ಗೇನು ಸಂಬಂಧ ಇಲ್ಲ ವಿಧಾನಸೌಧ ಕಾರ್ಯಕ್ರಮ ಮಾತ್ರ ನಮ್ದು ಎ ಕಾರ್ಯಕ್ರಮ ನಮ್ಮದಲ್ಲ ಅಂತ ಮಾಧ್ಯಮದಲ್ಲಿ ಎಲ್ಲಾ ಕಡೆ ಬಂದಿದೆ ಟ್ವೀಟ್ ಮಾಡಿದ್ದೀರಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಉಪಮುಖ್ಯಮಂತ್ರಿ ಮಾಡಿದ್ದಾರೆ ನೋಡಿ ಈ ಕಾರ್ಯಕ್ರಮ ವಿಧಾನಸೌಧ ಕಾರ್ಯಕ್ರಮ ಆದ್ಮೇಲೆ ಅವ್ರು ಹೇಳಿರೋದು ಭಾಷಣ ಇಮಿಡಿಯೇಟ್ ಆಗಿ ಎಲ್ಲರೂ ಕೂಡ ಗೆ ಬನ್ನಿ ಅಂತ ಮುಖ್ಯಮಂತ್ರಿ ಹೇಳ್ತಾರೆ ಇದು ನನ್ನ ಕಾರ್ಯಕ್ರಮ ಯಾವುದು ವಿಧಾನಸೌಧದಲ್ಲಿರೋದು ನನ್ನ ಕಾರ್ಯಕ್ರಮ ಆ ಕಾರ್ಯಕ್ರಮ ಯಾವೊಂದು ಅಂತ ಹೇಳ್ತಾರೆ ಯಾವೊಂದು ಅಂದ್ರೆ ಯಾರ್ದು ಡೆಪ್ಟಿ ಸಿಎಂ ಡಿಸಿಎಂ ಅಲ್ಲಿ ಹೋಗಿದ್ದಾರೆ ನೋಡಿ ಮನುಷ್ಯತ್ವ ಇರುವಂತ ಮನುಷ್ಯ ನೋಡ್ರಿ ಇಲ್ಲಿ ಸಾವಾಗಿರೋದು ಮೂರು ಹದಿನೈದಕ್ಕೆ ಫಸ್ಟ್ ಸಾವು ಮೂರು ಹದಿನೈದು ಇವರು ಕಾರ್ಯಕ್ರಮ ಮಾಡಿರೋದು ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ ಏಳೆಂಟು ಜನ ಸತ್ತೋಗ ದೋಸೆ ತಿಂದಾಗ ಹನ್ನೊಂದು ಜನ ಹನ್ನೊಂದು ಜನ ಆರು ಗಂಟೆಗೆ ಆರು ಗಂಟೆ ಮೇಲೆ ಡೆಪ್ಟಿ ಸಿಎಂ ಅಲ್ಲಿ ಹೋಗ್ತಾರೆ ಸ್ಟೇಡಿಯಂ ರಘು ದೀಕ್ಷಿತ್ ಕಾರ್ಯಕ್ರಮ ಗಿಟಾರ್ ರಘು ದೀಕ್ಷಿತ್ ಕಾರ್ಯಕ್ರಮ ಆರರಿಂದ ಅಲ್ಲಿ ಆರರಿಂದ ಕಾರ್ಯಕ್ರಮ ಆರೂವರೆ ಏಳು ಗಂಟೆಗೆ ಪಟಾಕಿ ಹೊಡಿತಾರೆ ಒಂದು ಕೋಟಿ ರೂಪಾಯಿ ಪಟಾಕಿ ಎಷ್ಟು ಒಂದು ಕೋಟಿ ರೂಪಾಯಿ ಪಟಾಕಿ ನಾವು ಒಂದು ಕೋಟಿ ಅವ್ರ ಕುಟುಂಬಕ್ಕೆ ಕೊಡಿ ಅಂತ ಹೇಳಿದ್ರು ಒಂದು ಕೋಟಿ ಪಟಾಕಿ ಹೊಡೆಬೋತಾರೆ ಒಂದು ಕೋಟಿ ಪಟಾಕಿ ಹನ್ನೊಂದು ಜನ ಸತ್ ಮೇಲು ಪಟಾಕಿ ಹೊಡಿತೀರಾ ಅಂತ ಹೇಳಿದ್ರೆ ನಿಮ್ ಮನುಷ್ಯತ್ವ ಇದೆಯಾ ಮಾನ ಮರ್ಯಾದೆ ಇದೆಯಾ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ ಅಷ್ಟೊತ್ತು ನೀವೊಂದು ಸರ್ಕಾರನ ಈಗ ನಮ್ಗೇನು ಗೊತ್ತಿಲ್ಲ ಕೆಲವರು ಹೇಳ್ತಾ ಇದಾರೆ ಪೊಲೀಸರು ಹೇಳಲಿಲ್ಲಂತೆ ಹನ್ನೊಂದ್ ಜನ ಸತ್ತಿರೋ ಅಂತದ್ದು ಪೊಲೀಸವರು ಹೇಳಲಿಲ್ಲ ಅಂದ್ರೆ ಅದಕ್ಕೋಸ್ಕರ ಸಸ್ಪೆಂಡ್ ಹೋಗ್ರಿ ಅಂತ ಅಲ್ಲದೆ ಚಾನಲ್ ಅಲ್ಲಿ ನಿಮಿಷ ನಿಮಿಷಕ್ಕೂ ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇದೆ ಕ್ಷಣ ಕ್ಷಣಕ್ಕೂ ಮೊಬೈಲ್ಗಳಲ್ಲಿ ಮೊದಲು ಟಿವಿ ನೋಡ್ಬೇಕಾಯ್ತು ಈಗ ಮೊಬೈಲ್ ಅಲ್ಲೇ ಬರ್ತದೆ ಅಲ್ಲ ನಿಮ್ ಪಿ ಎನ್ ಮಣ್ಣು ತಿಂತ ಇದ್ರ ನಿಮ್ ಆಫೀಸರ್ಸ್ ಏನ್ ಮಣ್ಣು ತಿಂತ ಇದ್ರ ಗೊತ್ತಾಯ್ತಲ್ಲ ಕಾರ್ಯಕ್ರಮ ರದ್ದು ಮಾಡಬೇಕು ಅಂತ ಜ್ಞಾನ ಇಲ್ಲ ನಿನ್ಗೆ ಪರಿಜ್ಞಾನ ಇಲ್ವಾ ಸಿಎಂ ಸೆಕ್ರೆಟರಿ ಇನ್ನು ಯಾರೇ ಇರಲಿ ಇದು ಸರ್ಕಾರದ ಪ್ರಾಯೋಜಿತ ಕೊಲೆ ಎರಡು ಪ್ರಶ್ನೆ ಇಲ್ಲ ಅದಕ್ಕೆ ಅಪರಾಧಿಗಳು ನೀವೇ ನೀವಿಬ್ರೆ ಅಪರಾಧಿಗಳು ಕೂಡಲೇ ರಾಜೀನಾಮೆ ಕೊಡ್ಬೇಕು ನಾನು ಇನ್ನೂ ಒಂದು ಹೇಳಿದ್ದೀನಿ ಎಂಟೈಲ್ ಸರ್ಕಾರ ಅಟಾಯಿತ್ತು ಚೀಫ್ ಸೆಕ್ರೆಟರಿ ಹಿಂದೆ ಹಿಡಿದು ಐಎಎಸ್ ಮಂತ್ರಿಗಳು ಎಲ್ಲ ಇದ್ರು ಇಡೀ ಸರ್ಕಾರನೇ ವಜಾ ಮಾಡ್ಬಿಡ್ಬೇಕು ಇವರು ಇಡೀ ಸರ್ಕಾರನೇ ವಜಾ ಮಾಡ್ಬೇಕು ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗ್ತದೆ ಇಲ್ಲ ಅಂದ್ರೆ ಅವರು ಆ ಎಲ್ಲ ಜೀವಗಳು ಏನಿದೆ ಅವರೆಲ್ಲ ಯುವಕರು ವಿದ್ಯಾರ್ಥಿಗಳು ಅವರ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಇವತ್ತು ನಾವೆಲ್ಲರೂ ಕೂಡ ಈ ಪ್ರತಿಭಟನೆ ಯಾಕೆ ಮಾಡಿದಿರಿ ಅಂದ್ರೆ ನ್ಯಾಯಕ್ಕೋಸ್ಕರ ಅವರು ಹೆಣದ ಮೇಲೆ ರಾಜಕೀಯ ಮಾಡ್ತೀಯಾ ಅಂತ ಕೇಳ್ತಾರೆ ಜನದ ಮೇಲೆ ರಾಜಕೀಯ ಅಂತ ನಾ ಇದು ಎಣ ಅಲ್ಲ ಇದು ಎಣ ಅಲ್ಲ ಇವರೆಲ್ಲ ಹುತಾತ್ಮರು ಎಣ ಅಲ್ಲ ಇವರು ನೀವ್ ಎಣ ಅಂತೀರಾ ಸತ್ ಮೇಲೆ ಆದ್ರೂ ಹೇಳ್ರಿ ಹುತಾತ್ಮರು ಅವರು ನೀವು ಕರೆದಿದ್ದ ಕಾರ್ಯಕ್ರಮ ಇದು ಅವ್ರು ಬಂದಿದ್ದಲ್ಲ ನೀವು ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ಅವ್ರನ್ನ ನೀವೇ ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ನೀವು ಸಾವು ಈ ಸರ್ಕಾರದಲ್ಲಿ ಆರನೇ ಗ್ಯಾರಂಟಿ ಈ ಸರ್ಕಾರ ಬಂದ ತಕ್ಷಣ ಪೊಲೀಸ್ ಅಧಿಕಾರಿ ರಾಯಚೂರಲ್ಲಿ ಸಾವು ವಾಲ್ಮೀಕಿ ಆಗರಣದಲ್ಲಿ ಅಧಿಕಾರಿ ಸಾವು ಸುಮಾರು ಎರಡು ಸಾವಿರ ಜನ ರೈತರ ಸಾವು ಬಾಣಂತಿಯರು ನೂರಕ್ಕೂ ಹೆಚ್ಚು ಜನ ಬಾಣಂತಿಯರು ಸಾವು ನಿಮ್ಮ ಮೆಡಿಸನ್ಯಾಕ್ಟಿಂಗರ್ ಲ್ಯಾಕ್ಟಗಳು ಬಾಣಂತಿಯರ್ ಸಾವು ಅಧಿಕಾರಿಗಳು ಸಾವು ಪೊಲೀಸರು ಸಾವು ಇಷ್ಟೆಲ್ಲ ಆದಮೇಲೆ ಆ ಇದೆಲ್ಲ ಇಟ್ಕೊಂಡಿರ್ತಾರಲ್ಲ ಪೊಲೀಸವ್ರು ಹಾಕಿ ಅದ್ರ ಮೇಲೆ ಏನೋ ಏನೋ ಅಶೋಕ ಚಕ್ಕ ಏನೋ ಇಟ್ಕೊಂಡಿರ್ತಿರಲ್ಲ ಏನಪ್ಪ ಅದು ಸ್ಟಾರ್ಗಳು ಸ್ಟಾರ್ಗಳು ಕಪ್ಪಾಳ ಮೋಕ್ಷ ಯಾರೋ ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲರಿಗೂ ಪಾಠ ಹೇಳ್ಕೊಡೋರು ಏನಂತ ಏಯ್ ಕಾನೂನು ಕಾನೂನು ಪಾಲನೆ ಮಾಡಬೇಕು ಕಾನೂನು ಬಿಟ್ಟು ಹೋಗಬಾರ್ದು ಅಂತ ಹೇಳುವಂತ ಒಬ್ಬ ಮುಖ್ಯಮಂತ್ರಿ ಒಬ್ಬ ಅಡಿಷನಲ್ ಎಸ್ಪಿಗೆ ಕಪ್ಪಾಳಿ ಕೊಡ್ಲಿಕ್ಕೆ ಹೋದೇ ಗ್ಯಾರಂಟಿ ಇದು ಆರನೇ ಗ್ಯಾರಂಟಿ ಈ ತರ ಒಬ್ಬ ಡಿ ಸಿ ಗೆ ಏಯ್ ಎದೋಣ ನೀನ್ ಯಾವ ಬಂದು ಇಲ್ಲಿ ಅಂತ ಇಲ್ಲಿ ಏಯ್ ಯಾರ ಎಲ್ಲಾರು ಓಡಿಸ್ತಾ ಇದ್ದ ಯಾರೋ ಪೊಲೀಸ್ ಪಾಪ ಮಕ್ಕಳನ್ನೆಲ್ಲ ಮಕ್ಕಳನ್ನೆಲ್ಲ ಯಾರ್ಯಾರು ಮಕ್ಕಳು ಮರಿಗಳು ಕರ್ಕೊಂಡ್ ಬಂದಿದ್ರು ಎಲ್ಲಾರನ್ನೂ ಓಡಿಸ್ತಾ ಇದ್ದ ಪೊಲೀಸ್ ಅವನ್ನ ಕರೆದ್ಬಿಟ್ಟು ಒಬ್ಬ ಎಂಬ್ ಗೆಳ ಹುಟ್ಟಂತ ಪೊಲೀಸನ್ ಅಂದ್ಬಿಟ್ಟು ಕರ್ಕೊಂಡು ಪಕ್ಕದ ಕೂತ್ಬಿಟ್ಟು ಒಂದ್ ಸೆಲ್ಫಿ ಹೊಡೆಸ್ತಾ ಇಲ್ಲಿ ಒಂದು ಸೆಲ್ಫಿ ಹೊಡಿತಾ ಇದ್ದಂಗೆ ಅಲ್ಲೊಂದು ವಿದ್ಯಾರ್ಥಿ ಸಾವು ಸೆಲ್ಫಿ ಅಲ್ಲಿ ಸಾವು ಇಲ್ಲೊಂದು ಸೆಲ್ಫಿ ಹೊಡಿತಾರೆ ಅಲ್ಲೊಂದು ಸಾವು ವಿದ್ಯಾರ್ಥಿಗಳು ನಿಮ್ಮ ತೀಟೆಗೋಸ್ಕರ ನಿಮ್ಮ ಕುಟುಂಬದ ವರ್ಚಸ್ಸು ನಿಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳಕೋಸ್ ಇವತ್ತು ಈ ಕೊಲೆಗಳಾಗಿವೆ ಸರ್ಕಾರದ ಪ್ರಯೋಜನ ಇದಕ್ಕೆ ನಾವು ಹೋರಾಟವನ್ನ ನಾವು ಮಾಡಿದಿರಿ ನಾಳೆನೂ ಕೂಡ ನಾವು ಗವರ್ನರ್ ರಾಜ್ಯಾಧ್ಯಕ್ಷ ಜೊತೆ ಮಾತಾಡಿದ್ದೀನಿ ಗವರ್ನರ್ಗೂ ಹೋಗಿ ಭೇಟಿ ಮಾಡಿ ಈ ಸರ್ಕಾರನ ವಜಾ ಮಾಡಬೇಕು ಅಂತ ಗವರ್ನರ್ಗೂ ಮನವಿಯನ್ನ ನಾವು ಮಾಡೋದು